Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ವಾರಾಹಿ ದೇವಿಯ ಅತ್ಯದ್ಭುತವಾದ ಎಷ್ಟೋ ಪವಾಡಗಳು ನಂಬಿರುವಂಥ ಭಕ್ತಾದಿಗಳಿಗೆ ಆಗಿದೆ. ಅದಕ್ಕೋಸ್ಕರ ನೀವು ಕೂಡ ನಂಬಿಕೆಯಿಂದ ಪಂಚಮಿ ತಿಥಿಯ ಒಂದು ಪೂಜೆಗಳನ್ನು ಮಾಡ್ಕೊಳ್ಳಿ, ತುಂಬ ಸರಳ ವಿಧಾನದಲ್ಲೇ. ಯಾಕಂದರೆ ತಾಯಿಗೆ ನಾವು ಆಡಂಬರದಿಂದ ಪೂಜೆ ಮಾಡಬೇಕು ಅಂತ ಏನೂ ಇಲ್ಲ. ಕೈ ಎತ್ತಿ ಮುಗಿದ್ರೂ ಕೂಡ ಸಾಕಾಗುತ್ತೆ. ಸಂಕಲ್ಪದ ಪೂಜೆಗಳು ಅನ್ನೋದು ಕೆಲವೊಂದಿರುತ್ತೆ. ತುಂಬ ಸರಳ ವಿಧಾನದಲ್ಲಿ ಯಾವುದೂ ಅಷ್ಟೇ ನಾವು ಒಂದೇ ಒಂದು ರೂಪಾಯಿ ಕೂಡ ಖರ್ಚಿಲ್ಲದೆ ಮಾಡಿಕೊಳ್ಳುವಂಥ ಪರಿಹಾರಗಳು ಇದಾಗಿರುತ್ತೆ. ಎಷ್ಟೋ ವರ್ಷಗಳಿಂದ ಮನೆಯಲ್ಲಿ ನೆಮ್ಮದಿ ಇರೋದಿಲ್ಲ, ಸಾಲ ತುಂಬ ಮಾಡ್ಕೊಂಡು ಬಿಟ್ಟಿರ್ತೀವಿ, ಅಥವಾ ಯಜಮಾನ ಸರಿಯಾಗಿ ಕೆಲಸಕ್ಕೆ ಹೋಗದೆ ಜವಾಬ್ದಾರಿ ವಹಿಸ್ಕೊಳ್ಳದೆ ಮನೆಯಲ್ಲಿ ಸುಖ ಸುಮ್ಮನೆ ಒಂದು ಜಗಳ ಆಗ್ತಾನೆ ಇರುತ್ತೆ. ಅಂತಹವರು ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ, ನಮಗೆ ತುಂಬ ಕಷ್ಟಗಳಿದೆ ಅಕ್ಕ ಅಂತ ಹೇಳ್ತಾರೆ. ತಿಂಗಳಲ್ಲಿ 2 ಬಾರಿ ಪಂಚಮಿ ತಿಥಿ ಬರುತ್ತೆ ಸ್ನೇಹಿತರೆ. ನಾವು ವಾರಾಹಿ ದೇವಿಯ ದೇವಸ್ಥಾನಕ್ಕೆ ಹೋಗಬೇಕು ಅನ್ನೋದು ಆಸೆ ಇದೆ ಅಂತ ಹೇಳ್ತಾರೆ. ಆದರೆ ತುಂಬ ರೇರು ವಾರಾಹಿ ದೇವಿಯ ದೇವಸ್ಥಾನಗಳು ಸಿಗೋದು. ಆದರೆ ತಪ್ಪದೆ ಊರಲ್ಲಿ ಏನಾದರೂ ಇದ್ದರೆ, ಅಂದರೆ ಹಳ್ಳಿಗಳಲ್ಲಿದ್ದರೆ ಸಪ್ತಮಾತೃಕೆಯರ ದೇವಸ್ಥಾನಗಳು ಇರುತ್ತೆ. ಅಂದರೆ ಅಮ್ಮನವರ ದೇವಸ್ಥಾನ, ಅದರಲ್ಲಿ ತಾಯಿಯ ಒಂದು ಪ್ರತಿರೂಪ ಅನ್ನೋದು ಇದ್ದೇ ಇರುತ್ತೆ. ನೀವು ತಾಯಿಯನ್ನು ಮನಸ್ಸಲ್ಲೇ ಆರಾಧನೆ ಮಾಡ್ತಾ ಸಾಧ್ಯ ಆದರೆ ನೀವು ಆ ದೇವಸ್ಥಾನಕ್ಕೆ ಹೋಗಬಹುದು. ಇಲ್ಲ ಅಂದರೆ ಮನೆಯಲ್ಲೇ ತಪ್ಪದೆ ಈ ರೀತಿ ತುಂಬ ಸರಳ ವಿಧಾನದಲ್ಲೇ ನಿತ್ಯದ ಪೂಜೆ ಮಾಡುವ ರೀತಿಯಲ್ಲೇ ಮಾಡಿಕೊಂಡ್ರೆ ನಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಕೋರಿಕೆಗಳು ಬೇಗನೆ ಎಷ್ಟು ಫಾಸ್ಟಾಗಿ ನೆರವೇರುತ್ತೆ ಅಂದರೆ ನಂಬಿಕೆಯಿಂದ ಮಾಡ್ಕೊಳ್ಬೇಕು. ತುಂಬ ಬೇರೆ ಬೇರೆ ರೀತಿಯಲ್ಲೂ ಕೂಡ ಮಾಡ್ಕೊಳ್ಬಹುದು. ಆದರೆ ಶಕ್ತಿದಾಯಕವಾದ ಒಂದು ವಿಧಾನದಲ್ಲಿ ತಿಳಿಸ್ತೀನಿ ಸ್ನೇಹಿತರೆ, ಇದನ್ನು ಮಾಡ್ಕೊಳ್ಳಿ. ಸಾಕಷ್ಟು ಜನ ಒಡವೆಗಳನ್ನ ಇಟ್ಬಿಟ್ಟಿರ್ತಾರೆ, ಅಥವಾ ಜಮೀನಿನ ತಗಾದೆಗಳಿರುತ್ತೆ, ಭೂಮಿಗೆ ಸಂಬಂಧಪಟ್ಟಂಥ ವಿವಾದಗಳಿರುತ್ತೆ, ಕೋರ್ಟು ಕೇಸು ಕಚೇರಿ ಅಂತಂದ್ಬಿಟ್ಟು ಅಲಿತಾ ಇರ್ತಾರೆ. ಸ್ವಂತ ಮನೆಯ ಯೋಗ ಅನ್ನೋದು ಇರೋದಿಲ್ಲ. ದಂಪತಿಗಳಿಗೆ ಎಷ್ಟೋ ವರ್ಷಗಳಿಂದ ಮಕ್ಕಳೇ ಇರೋದಿಲ್ಲ, ಅಥವಾ ನಮ್ಮ ಮಕ್ಕಳಿಗೆ ಇದು ಮದುವೆ ಏಜು ಕೂಡ ಮೀರೋಗ್ತಾ ಇದೆ, ದಾಟಿದೆ, ಆದರೂ ಕೂಡ ಯಾಕೋ ಒಳ್ಳೆ ಸಂಬಂಧ ಕೂಡಿ ಬರ್ತಾ ಇಲ್ಲ, ಮದುವೆ ಆಗ್ತಾ ಇಲ್ಲ ಅನ್ನುವಂಥವರು ಕೂಡ ಏನೇ ಇರಬಹುದು, ಯಾರಿಗಾದರೂ ಪರವಾಗಿಲ್ಲ. ನೀವು ಯಾವುದೇ ರೀತಿಯ ಸಮಸ್ಯೆಗಳಿದ್ದರೂ ಕೂಡ ನಿತ್ಯದ ಪೂಜೆ ನಾವು ಯಾವ ರೀತಿ ಮಾಡ್ತೀವೋ ಅದೇ ಥರನೇ ಫೋಟೋ ವಿಗ್ರಹ ಇರಲೇಬೇಕು ಅಂತೇನೂ ಇಲ್ಲ. ಇದ್ದರೆ ನಿಮ್ಮ ಮನೆಯಲ್ಲಿ ಫೋಟೋ ಏನಾದರೂ ಇದ್ದರೆ ತಾಯಿಗೆ ದಾಸವಾಳದ ಹೂಗಳು ನಮ್ಮ ಮನೆಗಳ ಹತ್ರನೇ ತುಂಬ ಇಟ್ಕೊಂಡಿರ್ತೀವಿ. ದಾಸವಾಳದ ಹೂಗಳನ್ನು ಇಟ್ಟು ನಿತ್ಯದ ದೀಪ ಮಾಡಿದ ರೀತಿಯಲ್ಲೇ ಬೆಲ್ಲದ ಪಾನಕವನ್ನು ಒಂದು ಲೋಟ ಸಾಧ್ಯ ಆದರೆ ಮಾಡಿಡಿ. ಯಾಕಂದರೆ ಬೆಲ್ಲದಿಂದ ಮಾಡಿದಂಥ ಯಾವುದೇ ನೈವೇದ್ಯ ಆದರೂ ಕೂಡ ತುಂಬ ಪರಿಶುದ್ಧವಾಗಿರುತ್ತೆ, ಕೋರಿಕೆಗಳು ಬೇಗ ನೆರವೇರುತ್ತೆ, ಸಮಸ್ಯೆಗಳು ಬಗೆಹರಿಯುತ್ತೆ. ಇನ್ನು ಒಂದು ಪರಿಹಾರದ ಬಗ್ಗೆ ತಿಳಿಸ್ತೀನಿ. ಗಾಜಿನ ಲೋಟ ತಗೊಳ್ಳಿ ಸ್ನೇಹಿತರೆ. ಗಾಜಿನ ಲೋಟ ನಕಾರಾತ್ಮಕ ಶಕ್ತಿಗಳನ್ನು ಎಳೆದುಕೊಳ್ಳುವಂಥ ಶಕ್ತಿ ಅದರಲ್ಲಿರುತ್ತೆ. ಇದಕ್ಕೆ ನಮಗೆ ಮತ್ತು 2 ರೂಪಾಯಿ ಕಾಯಿನ್ ಬೇಕಾಗುತ್ತೆ. ಕಾಯಿನನ್ನು ನೀವು ತಗೊಂಡಿದ್ದಾದಮೇಲೆ ಅದನ್ನು ಶುದ್ಧವಾದಂಥ ಅರಿಶಿಣದ ನೀರಿನಲ್ಲಿ ತೊಳೆದು ಇಟ್ಕೊಳ್ಬೇಕು. ಎಷ್ಟೋ ಕೈಗಳನ್ನು ದಾಟಿ ಬಂದಿರುತ್ತೆ, ಅದಕ್ಕೆ ಒಳ್ಳೆಯದು ಕೆಟ್ಟದ್ದು ಎಲ್ಲವೂ ಕೂಡ ಆ ಕಾಸಿಗೆ ಬಂದಿರೋದ್ರಿಂದ ತೊಳೆದು ಕ್ಲೀನಾಗಿ ಇಟ್ಕೊಳ್ಬೇಕು. ಗಾಜಿನ ಲೋಟದಲ್ಲಿ ನೀವು ಕಲ್ಲುಪ್ಪನ್ನು ಹಾಕಬೇಕು ಸ್ನೇಹಿತರೆ. ಕಲ್ಲುಪ್ಪನ್ನು ಹಾಕಿ ಆದಮೇಲೆ ಸ್ವಲ್ಪ ಅರಿಶಿಣ ಹಾಕಬೇಕು, ಹಾಗೆ ಸ್ವಲ್ಪ ಇದಕ್ಕೆ ಕುಂಕುಮವನ್ನು ಕೂಡ ಹಾಕಬೇಕಾಗುತ್ತೆ. ಅರಿಶಿಣ ಅನ್ನೋದು ಗುರುಬಲವನ್ನು ಹೆಚ್ಚಿಸುವಂತೆ ಮಾಡುತ್ತೆ, ಸಮಸ್ಯೆಗಳು ಬಗೆಹರಿಯುತ್ತೆ. ಇನ್ನು ಕುಂಕುಮ ಮಂಗಳಕರವಾದ ಕಾರ್ಯಗಳು ನಾವು ಮಾಡೋದಕ್ಕೆ, ಗುಡ್ ನ್ಯೂಸನ್ನು ಕೇಳೋದಕ್ಕೆ, ಧನಾಕರ್ಷಣೆ ಆಗೋದಕ್ಕೆ ಇದು ಸಹಾಯ ಮಾಡುತ್ತೆ. ಇವೆರಡನ್ನು ಹಾಕಿದ್ಮೇಲೆ ನೀವು 2 ರೂಪಾಯಿ ಕಾಯಿನನ್ನು ತಗೊಂಡು ಇದ್ರ ಮೇಲೆ ಇಡಬೇಕು. ಈ ಥರ ಇಟ್ಟು ಈ ಪರಿಹಾರವನ್ನು ಮಾಡಿಕೊಳ್ಳುವಾಗ ಯಾರಿಗೂ ಅಷ್ಟೇ ನೀವು ಶೇರ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ತುಂಬ ನಾವು ರಹಸ್ಯವಾಗಿ ನಮ್ಮ ಮನೆ ಮಟ್ಟಿಗೆ ಮಾಡ್ಕೊಳ್ಬೇಕಾಗುತ್ತೆ. ಯಾಕಂದರೆ ಮನೆಯಲ್ಲಿರುವಂಥ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಮಾಡುವಂಥ ಪರಿಹಾರಗಳು ಇದಾಗಿರೋದ್ರಿಂದ ನಾವು ಬೇರೆಯವ್ರ ಹತ್ರ ಹೇಳ್ಕೊಂಡ್ರೆ ಅವ್ರಿಗೆ ಏನು ಒಳ್ಳೆಯ ಒಂದು ಆಲೋಚನೆಗಳು ಇರೋದಿಲ್ಲ. ಇನ್ನೂ ಇವರು ಎಷ್ಟು ಚೆನ್ನಾಗಿರಬೇಕು ಅಂತಂದ್ಬಿಟ್ಟು ಹೊಟ್ಟೆ ಊರಿ ಬೀಳುವಂಥ ಜನಗಳು ನಮ್ಮ ಮಧ್ಯೆ ತುಂಬ ಇದ್ದಾರೆ. ಅದಕ್ಕೋಸ್ಕರ ನೀವು ಈ ಪರಿಹಾರವನ್ನು ಸಂಧ್ಯಾಕಾಲದಲ್ಲಿ ಮಾಡ್ಕೊಳ್ಳಿ. ಯಥಾವತ್ತಾಗಿ ದೀಪಾರಾಧನೆ ಮಾಡ್ಕೊಂಡ್ಮೇಲೆ ನಿಮ್ಮ ಇಷ್ಟದ ದೇವರಿಗೆ ದೀಪ ಹಚ್ಚಾದ್ಮೇಲೆ ಈ ಪರಿಹಾರವನ್ನು ಮಾಡ್ಕೊಳ್ಬೇಕಾಗುತ್ತೆ. ಅರಿಶಿಣ ಕುಂಕುಮ ಹಾಕ್ತೀರಾ, ಅದರ ಮೇಲೆ 2 ರೂಪಾಯಿ ಕಾಯಿನ್ ಇಟ್ಬಿಟ್ಟು ನಿಮ್ಮ ಮನೆಯ ನೈಋತ್ಯ ಮೂಲೆಯಲ್ಲಿ ಇದನ್ನು ಇಡಬೇಕು ಸ್ನೇಹಿತರೆ. ಯಾವ ಕಡೆ ಬರುತ್ತೋ ನೋಡ್ಕೊಂಡಿದ್ದೆ ಆ ನೈಋತ್ಯ ಮೂಲೆಯಲ್ಲಿ ಇಟ್ಬಿಟ್ಟು ಇದನ್ನು ಮತ್ತೆ ಮತ್ತೆ ಕದಲಿಸ್ಬಾರ್ದು. 3 ದಿನ ಇದನ್ನು ಹಾಗೆ ಬಿಡಬೇಕು. ನಾವು ಇಡುವಂಥ ಜಾಗದಲ್ಲೂ ಕೂಡ ಕ್ಲೀನಾಗಿ ಗುಡಿಸಿ ಒರೆಸಿರಬೇಕು. ಮನೆಯನ್ನು ನಾವು ಶುಚಿ ಮಾಡಿಕೊಂಡಾದಮೇಲೆ ಈ ಪರಿಹಾರವನ್ನು ಮಾಡ್ಕೊಳ್ಬೇಕಾಗುತ್ತೆ. ನಾವೇನಾದರೂ ಕಸ ಕಡ್ಡಿ ಹಾಗೆ ಇದೆ ಅಂತ ಹೇಳಿದ್ರೂ ಅದ್ರ ಮೇಲೇ ಮಾಡ್ಕೊಳ್ಬಾರ್ದು ಈ ಪರಿಹಾರವನ್ನು. ಈ ರೀತಿ ಮಾಡಿಬಿಟ್ಟು 3 ದಿನ ಇಡಬೇಕು. ತದನಂತರ ಇದನ್ನು ತಗೊಂಡು ನೀವು ಆ 2 ರೂಪಾಯಿ ಇರುತ್ತಲ್ವ, ಅದರ ಜೊತೆ ಇನ್ನಷ್ಟು ಸೇರಿಸ್ಬಿಟ್ಟು ಯಾರಿಗಾದರೂ ದಾನವನ್ನು ಕೊಟ್ಬಿಡಿ. ಇನ್ನು ಮಿಕ್ಕಿದ ಎಲ್ಲ ವಸ್ತುಗಳನ್ನು ಅಂದರೆ ಕಲ್ಲುಪ್ಪು, ಅರಿಶಿಣ, ಕುಂಕುಮ ಇರುತ್ತಲ್ವ, ಅದನ್ನು ನೀವು ಹರಿಯುವ ನೀರಿಗಾಗಿರಬಹುದು ಅಥವಾ ಯಾರು ತುಳಿದೇ ಇರುವ ಒಂದು ಪ್ರದೇಶದಲ್ಲಿ ಹಾಕ್ಬಿಟ್ಟು ಬರಬೇಕು. ಮನೆ ಮುಂದೆ ಇರುವಂಥ ಗಿಡಗಳಿಗೆ ಹಾಕಬಾರ್ದು, ಡಸ್ಟ್ಬಿನ್ಗೆ ಹಾಕಬಾರ್ದು. ಇದನ್ನು ಗಮನದಲ್ಲಿಟ್ಕೊಂಡು ನಾವು ಇನ್ನೊಬ್ರಿಗೆ ಆ ಸಮಸ್ಯೆಗಳು ಬರಬಾರ್ದು. ಯಾಕಂದರೆ ನಮ್ಮ ಮನೆಯಲ್ಲಿರುವಂಥ ನಕಾರಾತ್ಮಕ ಶಕ್ತಿಗಳನ್ನೆಲ್ಲವೂ ಕೂಡ ಇದು ತಗೊಂಡಿರುತ್ತೆ. ಇನ್ನೊಬ್ರಿಗೆ ನಾವು ಕಷ್ಟ ಕೊಡುವ ರೀತಿ ಮಾಡ್ಕೊಳ್ಬಾರ್ದು. ನೋಡಿ, ಹುಷಾರಾಗಿ ಹಾಕ್ಬಿಟ್ಟು ಬಂದು ಗ್ಲಾಸನ್ನು ತೊಳೆದು ಇಟ್ಕೊಳ್ಬಹುದು. ಇದನ್ನು ಹಾಕ್ಬಿಟ್ಟು ಬಂದಮೇಲೆ ನೀವು ಮನೆಯನ್ನು ಕ್ಲೀನಾಗಿ ಒಂದು ಸ್ವಲ್ಪ ಅರಿಶಿಣ ಹಾಕಿ ಒರೆಸ್ಕೊಂಡು ಬಿಡಿ. ಈ ಥರ ಏನಾದರೂ ಮಾಡಿಕೊಂಡ್ರೆ ಒಂದು ಕಾಲಕ್ರಮೇಣ ನಮ್ಮ ಮನೆಯಲ್ಲಾಗುವಂಥ ಬದಲಾವಣೆಗಳು ನಿಮಗೇ ತುಂಬ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಕಷ್ಟಗಳು ದೂರ ಆಗುತ್ತೆ, ಸುಖ ಸಂತೋಷ ಸಮೃದ್ಧಿ ಅನ್ನೋದು ಮನೆಯಲ್ಲಿ ನೆಲೆಸೋದಕ್ಕೆ ಪ್ರಾರಂಭ ಆಗುತ್ತೆ. ನಮ್ಮ ಇಷ್ಟ ದೇವರಾಗಿರಬಹುದು, ವಾರಾಹಿ ದೇವಿಯನ್ನು ನಂಬಿ ಮಾಡಿದ್ರೂ ಕೂಡ ನಿಮಗೆ ನಿಮ್ಮ ಎಲ್ಲ ಇಷ್ಟಾರ್ಥಗಳು ಕೂಡ ನೆರವೇರುತ್ತೆ. ಸ್ನೇಹಿತರೆ, ಇಷ್ಟು ಸುಲಭವಾಗಿ ಮಾಡ್ಕೊಂಡು ನೋಡಿ, ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದಗಳು.